ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನೀಶ್ರೀ.
Why were you not on field, sir?
I was in field, I was distributing kits.
None of them saw you in Shivaji.
No, no, you would have not seen.
ಜನ PC Mohan ಅಂದ್ರೆ ಯಾರಂತ ಕೇಳ್ತಾರೆ. ಇಂತಹ ಒಂದು MP ನಮ್ಮ ಬ್ಯಾಂಗ್ಳೂರ್ ಸೆಂಟರ್ಗೆ ಬೇಕಾ? ಇಂತಹ ವ್ಯಕ್ತಿಗಳಿಗೆ ದಯವಿಟ್ಟು ವೋಟ್ ಹಾಕಕ್ ಹೋಗ್ಬೇಡಿ.
If you are not convinced, again,
Why were you not on field, sir?
I was in field, I was distributing kits.
None of them saw you in Shivaji.
No, no, you would have not seen it. You would have not seen it. I have distributed.
Aam Aadmi Party.
I have, you might have not seen me.
Very wrong. ಸ್ನೇಹಿತರೆ, ಇವತ್ತು ನಾನು ಅಲ್ಸೂರ್ ಲೇಕ್, ಶಿವಾಜಿನಗರ ಅಸೆಂಬ್ಲಿ ಅಲ್ಸೂರ್ ಲೇಕ್ ಅಂತ ಇದೆ, ಅಲ್ಲಿ ವಾಕಿಂಗ್ ಮಾಡೋ ಬರುವಾಗ ಬಿಜೆಪಿ candidate MP PC Mohan has been elected from this Bangalore Central 3 times, but very unfortunate, he's never been seen in the constituencies. Even during COVID he was not seen. And this is Ulsoor Lake. The Ulsoor Lake condition is so bad. ಬರೀ ನಾನು ಒಂದು ಕ್ವೆಶನ್ ಕೇಳಿದೆ, ನೀವು ಎಷ್ಟು ಸಾರಿ ಬ್ಯಾಂಗ್ಳೂರ್ ಸೆಂಟ್ರಲ್ ಅಲ್ಲಿ ಬಂದಿದ್ದೀರಾ, ಎಷ್ಟು ಕೆಲಸ ಮಾಡಿದ್ದೀರಾ, ಡ್ಯೂರಿಂಗ್ ಕೋವಿಡ್ ಎಷ್ಟು ಕೆಲಸ ಮಾಡಿದ್ದೀರಾ, ಆಮೇಲೆ ಶಿವಾಜಿನಗರ್ ಕಡೆ ಅಲ್ಸೂರ್ ಲೇಕ್ ಕಡೆ ಎಷ್ಟು ಸಾರಿ ನೀವು ಬಂದಿದ್ದೀರಾ, ಜನ PC Mohan ಅಂದ್ರೆ ಯಾರಂತ ಕೇಳ್ತಾರೆ, ನೀವ್ ಏನ್ ಮಾಡಿದೀರಾ ಅಂತ ಕೇಳಿದ್ರೆ ನಾನು ಇದು ಇದು ಈ ಕೆಲಸಗಳೆಲ್ಲ ಮಾಡಿದೀನಿ ಅಂತ ಜನರಿಗೆ ಪ್ರಚಾರ ಮಾಡ್ಕೊಂಡು ಕೊಟ್ಕೊಂಡು ಹೋಗ್ತಿದ್ದಾರೆ. So more than 20,000 calls answered ಅಂತೆ, 600 ಹಾಸ್ಪಿಟಲ್ ಟ್ರಾನ್ಸ್ಫರ್ಸ್ ಮಾಡಿದಾರಂತೆ, more than 48,000 food kits distribute ಮಾಡಿದಾರಂತೆ. ಅದು ಯಾವ ಕಡೆ ಎಲ್ಲಿ ಮಾಡಿದ್ದಾರೆ ಜನ ಇವಾಗ ಹೋಗ್ಬಿಟ್ಟು ಕೇಳಿದ್ರು PC Mohan ಅಂದ್ರೆ ಯಾರಂತ ಕೇಳ್ತಾರೆ. ಇಂತಹ ಒಂದು MP ನಮ್ಮ ಬ್ಯಾಂಗ್ಳೂರ್ ಸೆಂಟರ್ಗೆ ಬೇಕಾ? ಸೊ ಜನ ಎಚ್ಚರಿಸ್ಕೊಳ್ಳಿ, ಇಂತಹ ವ್ಯಕ್ತಿಗಳಿಗೆ ದಯವಿಟ್ಟು ವೋಟ್ ಹಾಕಕ್ ಹೋಗ್ಬೇಡಿ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.